ಎಲ್ರಿಗೂ ನಮಸ್ಕಾರ. ಇಲ್ಲಿಯವರೆಗೆ ನಾವು ಕ್ಲಾಸನ್ನು ಯಾವ ರೀತಿಯಾಗಿ ಕ್ರಿಯೇಟ್ ಮಾಡ್ಕೊಳ್ಳೋದು, ಹಾಗೆ ಮಕ್ಕಳನ್ನು ಯಾವ ರೀತಿಯಾಗಿ ಕ್ಲಾಸಿಗೆ ಜಾಯಿನ್ ಮಾಡಿಸ್ಕೊಳ್ಳೋದು ಅನ್ನೋದನ್ನು ಕಳೆದ 3 ವಿಡಿಯೋಗಳಲ್ಲಿ ನಾವು ನೋಡಿದ್ದೇವೆ. ಇಂದಿನ ಈ ವಿಡಿಯೋದಲ್ಲಿ ಯಾವ ರೀತಿಯಾಗಿ ನಾವು ಮಕ್ಕಳಿಗೆ ಅಸೈನ್ಮೆಂಟನ್ನು ಕೊಡಬೇಕು ಅನ್ನೋದನ್ನು ನೋಡೋಣ. ಮಕ್ಕಳಿಗೆ ಅಸೈನ್ಮೆಂಟ್ ಕೊಡುವಾಗ ಆ್ಯಡ್ ಮಾಸ್ಟ್ರಿ ಗೋಲ್ಗೆ ಹೋಗಬೇಕಾಗತ್ತೆ. ಆ್ಯಡ್ ಮಾಸ್ಟ್ರಿ ಗೋಲ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಕೆಳಗಡೆ ನೋಡಿ, assign course or unit mastery goals ಅಂತ ಇದೆ. ಸೊ ಸಿಲೆಕ್ಟ್ ಕೋರ್ಸ್, ಇಲ್ಲಿ ನಾವು ಕೋರ್ಸನ್ನು ಸಿಲೆಕ್ಟ್ ಮಾಡಬೇಕಾಗತ್ತೆ. ಸೊ ಮೊದಲನೇದಾಗಿ ನೋಡಿ, ಇಲ್ಲಿ ಕರ್ನಾಟಕ ಸೈನ್ಸ್ 7th ಅಂತ ಇದೆ, ಅದನ್ನು ನಾನು ಕ್ಲಿಕ್ ಮಾಡ್ತಾ ಇದ್ದೀನಿ. ಸೆಕೆಂಡ್ ಒನ್ ಸಿಲೆಕ್ಟ್ ಕಂಟೆಂಟ್ ಅಂತ ಇದೆ. ಸೊ ಕೋರ್ಸ್ ಮಾಸ್ಟ್ರಿ ಅಸೈನ್ ನಾವು ತೆಗೆದುಕೊಳ್ಳಲ್ಲ, ಯೂನಿಟ್ ಮಾಸ್ಟ್ರಿ ಅಸೈನ್ ಅಂತ ತೆಗೆದುಕೊಳ್ಬೇಕಾಗತ್ತೆ. ಸೊ ತಾವು ಯೂನಿಟ್ ಮಾಸ್ಟ್ರಿ ಅಸೈನ್ ಅಂತ ಕ್ಲಿಕ್ ಮಾಡಿ. ಕೆಳಗಡೆಗೆ ಇಲ್ಲಿ ನೇಮ್ ಆಫ್ the lesson ಕಾಣಿಸ್ತಾ ಇದೆ. ಇದು ಸ್ವಲ್ಪ ಹೈಡ್ ಆಗಿರೋದ್ರಿಂದ ಬೇಕಿದ್ದರೆ ನಾವು ಡೆಸ್ಕ್ಟಾಪ್ ಮೋಡಿಗೆ ಕೂಡ ತೆಗೆದುಕೊಂಡು ಹೋಗ್ಬೋದು. ಡೆಸ್ಕ್ಟಾಪ್ ಮೋಡ್ನಲ್ಲಿ ನಮಗೆ ಕ್ಲಿಯರ್ ಆಗಿ ಕಾಣಿಸುತ್ತೆ. ಓಕೆ, ತಾವಿಲ್ಲೀಗ ನೋಡ್ಬೋದು, ನಾನು ಡೆಸ್ಕ್ಟಾಪ್ ಮೋಡಿಗೆ ತೆಗೆದುಕೊಂಡು ಹೋಗಿದ್ದೀನಿ. ಸೊ ಡೆಸ್ಕ್ಟಾಪ್ ಮೋಡ್ನಲ್ಲಿ ನಾವು ನೋಡಿದಾಗ ಮೊದಲನೇದೇನಿದೆ, ಸಿಲೆಕ್ಟ್ ಕೋರ್ಸ್ ಅಂತ ಇದೆ. KA science class 7 ಇದೆ. ಸೊ ಅದನ್ನು ನಾನು ಇಲ್ಲಿ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಸೆಕೆಂಡ್ ಒನ್ ಸಿಲೆಕ್ಟ್ ಕಂಟೆಂಟ್ ಅಂತ ಇದೆ. ಮೊದಲನೇದಾಗಿ ಕೋರ್ಸ್ ಮಾಸ್ಟ್ರಿ ಇದೆ, ಎರಡನೇದಾಗಿ ಯೂನಿಟ್ ಮಾಸ್ಟ್ರಿ ಇದೆ. ಸೊ ನಾನೀಗಾಗಲೇ ಹೇಳಿದಾಗೆ ಯೂನಿಟ್ ಮಾಸ್ಟ್ರಿಯನ್ನು ನಾವು ಕ್ಲಿಕ್ ಮಾಡಬೇಕಾಗತ್ತೆ. ಇಲ್ಲಿ ಆಲ್ರೆಡಿ ಫಸ್ಟ್ ಲೆಸನ್ ಕ್ಲಿಕ್ ಆಗಿದೆ. ತಾವು ಫಸ್ಟ್ ಲೆಸನನ್ನಾದರೂ ಕೊಡ್ಬೋದು, ಅಥವಾ ತಾವು ಯಾವ ಪಾಠವನ್ನು ಮಾಡ್ತಾ ಇದ್ದೀರಿ ಆ ಪಾಠವನ್ನಾದರೂ ತಾವು ಕೊಡ್ಬೋದಾಗತ್ತೆ. ಇಲ್ಲಿ ನೋಡಿ, ಪ್ರತಿಯೊಂದು ಪಾಠದ ಮುಂದೆ ಎಷ್ಟು ಸ್ಕಿಲ್ಗಳನ್ನು ಮಕ್ಕಳು ಅಚೀವ್ ಮಾಡ್ತಾರೆ ಅನ್ನೋದನ್ನು ಕೂಡ ನಮೂದಿಸಿದ್ದಾರೆ. ನ್ಯೂಟ್ರಿಷನ್ ಇನ್ ಪ್ಲಾಂಟ್ಸ್ 3 ಸ್ಕಿಲ್ಸ್ ಅಂತ ಇದೆ, ನ್ಯೂಟ್ರಿಷನ್ ಇನ್ ಅನಿಮಲ್ಸ್ 3 ಸ್ಕಿಲ್ಸ್ ಅಂತ ಇದೆ. ಸೊ ಟೋಟಲ್ ಆಗಿ ಒಂದು ಮಗು ವರ್ಷದಲ್ಲಿ 36 ಸ್ಕಿಲ್ಸ್ಗಳನ್ನು ಅಚೀವ್ ಮಾಡಬೇಕಾಗತ್ತೆ. ಸೊ ವಿಜ್ಞಾನಕ್ಕೆ ಸಂಬಂಧಿಸಿದಂತೆ ಒಟ್ಟಾರೆಯಾಗಿ ಈ ವರ್ಷ ಮಗು 36 ಸ್ಕಿಲ್ಗಳನ್ನು ಅಚೀವ್ ಮಾಡಬೇಕಾಗತ್ತೆ. ಈಗ ನಾನು ಮೊದಲನೇ ಪಾಠದ ಮೇಲೆ ಕ್ಲಿಕ್ ಮಾಡಿದ್ದೀನಿ. ನೀವು ಎರಡೂ ಪಾಠಗಳನ್ನು ಕೂಡ ಎಟ್ ಎ ಟೈಮ್ ಅಸೈನ್ಮೆಂಟನ್ನು ಕೊಡ್ಬೋದು, ಅಥವಾ ಏಕಕಾಲಕ್ಕೆ ಒಂದೇ ಪಾಠವನ್ನು ಕೂಡ ಅಸೈನ್ಮೆಂಟಾಗಿ ಕೊಡ್ಬೋದಾಗಿದೆ. ಇಲ್ಲಿ ಎರಡು ಪಾಠಗಳನ್ನು ನಾನು ಕ್ಲಿಕ್ ಮಾಡ್ಕೊಂಡಿದ್ದೀನಿ. ಸೊ ಎರಡೂ ಪಾಠಗಳು ಇಲ್ಲಿ ಬರ್ತಾ ಇದೆ. ಸೊ ಮೊದಲನೇ ಪಾಠಕ್ಕೆ ನಾನು ಏನು ಡೆಡ್ಲೈನನ್ನು ಕೊಡ್ತಾ ಇದ್ದೀನಿ ಅನ್ನುವಂಥದ್ದನ್ನು ಇಲ್ಲಿ ಸೆಟ್ ಮಾಡ್ಬೋದು. ಸೊ ಡೆಡ್ಲೈನ್ ಏನಿದೆ ನೋಡಿ, ಇದು ಅಕ್ಟೋಬರ್ 8ರವರೆಗೆ ಅಂತ ಇದೆ. ಇದು ಡೆಡ್ಲೈನ್ ನಾನು ಸೆಪ್ಟೆಂಬರಲ್ಲೇ ಕಂಪ್ಲೀಟ್ ಮಾಡಬೇಕು ಅಂತ ಇದ್ದರೆ ಸೆಪ್ಟೆಂಬರ್ 15ರವರೆಗೆ ನಾನು ಡೆಡ್ಲೈನ್ ಕೊಡ್ತಾ ಇದ್ದೀನಿ. ಸೊ ಸೆಪ್ಟೆಂಬರ್ 15ರವರೆಗೆ ಮಕ್ಕಳು ಈ ಅಸೈನ್ಮೆಂಟನ್ನು ಕಂಪ್ಲೀಟ್ ಮಾಡಬೇಕಾಗತ್ತೆ. ಸೊ ಸೆಟ್ ಅಂತ ಕೊಡ್ತಾ ಇದ್ದೀನಿ. ಅದೇ ರೀತಿ ಕೆಳಗಡೆ ನ್ಯೂಟ್ರಿಷನ್ ಇನ್ ಅನಿಮಲ್ಸ್ ಅಂತ ಇದೆ, ಇದಕ್ಕೂ ಕೂಡ ನಾನು ಡೆಡ್ಲೈನನ್ನು ಅಸೈನ್ ಮಾಡ್ತಾ ಇದ್ದೀನಿ. ಸೆಪ್ಟೆಂಬರ್ 19 ಅಥವಾ 20. ಓಕೆ, ಸೆಪ್ಟೆಂಬರ್ 20ರವರೆಗೆ ಈ ಒಂದು ಪಾಠವನ್ನು ಅಸೈನ್ಮೆಂಟನ್ನು ಕಂಪ್ಲೀಟ್ ಮಾಡಲಿಕ್ಕೆ ನಾನು ಗೋಲ್ ಕೊಟ್ಟಿದ್ದೀನಿ. ಸೊ ಸೆಪ್ಟೆಂಬರ್ 20 ಅಂತ ಕ್ಲಿಕ್ ಮಾಡ್ಕೊಂಡಿದ್ದೀನಿ. ಸೆಟ್ ಅಂತ ಕೊಡೋಣ. ಈಗ ನೋಡಿ, ಇಲ್ಲಿ ಎರಡು ಅಸೈನ್ಮೆಂಟ್ಸು ಡೆಡ್ಲೈನ್ ಸೆಟ್ ಆಗಿದೆ. ಸೊ ಈ ಎರಡು ಅಸೈನ್ಮೆಂಟ್ಸು ನಿಮ್ಮ ವಿದ್ಯಾರ್ಥಿಗಳಿಗೆ ಈಗ ಹೋಗಿರತ್ತೆ. ಆ ಮಕ್ಕಳು ಸ್ಟೂಡೆಂಟ್ ಲಾಗಿನನ್ನು ಓಪನ್ ಮಾಡಿದಾಗ ನೀವು ಕೊಟ್ಟಿರುವಂತಹ ಎರಡು ಅಸೈನ್ಮೆಂಟ್ಸು ವಿತ್ ಡೆಡ್ಲೈನ್ ಮಕ್ಕಳಿಗೆ ಅಲ್ಲಿ ಕಾಣಿಸುತ್ತೆ. ಸೊ ಮಕ್ಕಳು ಅಸೈನ್ಮೆಂಟನ್ನು ಮಾಡ್ಬೋದು. ಈ ರೀತಿಯಾಗಿ ಶಿಕ್ಷಕರು ತಮ್ಮ ವಿಷಯದ ಆ್ಯಡ್ ಮಾಸ್ಟ್ರಿ ಗೋಲ್ ಮೂಲಕ ಅಸೈನ್ಮೆಂಟ್ಸನ್ನು ಕೊಡಬಹುದು. ಧನ್ಯವಾದಗಳು.